Hi ಹಲೋ ಎಲ್ಲರಿಗೂ ಕೂಡ Druvisiri ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ತುಂಬ ಸಿಂಪಲ್ಲಾಗಿ ಹಾಗೆ ಸೇಮ್ ಮಾರ್ಕೆಟಲ್ಲಿ ಸಿಗೋ ರೀತಿಯೇ ಹಾಲಿನ ಪೌಡರಿಂದ ಹೇಗೆ ಈ ಪನ್ನೀರನ್ನ ಮಾಡೋದು ಅಂತ ನೋಡೋಣ. ತುಂಬ ಸುಲಭವಾಗಿದೆ. ನೋಡ್ತಾ ಇದ್ದೀರಲ್ವ, ಸೇಮ್ ನಾವು ಹೊರಗಡೆ ಹೇಗೆ ತರ್ತೀವಲ್ವ ಆ ರೀತಿಯೇ ಇದೆ. ತುಂಬ ಸಾಫ್ಟಾಗಿ ಕೂಡ ಇದೆ. ಪನ್ನೀರೆಲ್ಲ ಹೊರಗಡೆ ತುಂಬ ಕಾಸ್ಟ್ಲಿನೇ ಇರುತ್ತಲ್ವ, ಆದರೆ ಫ್ರೀಯಾಗಿ ಸಿಗೋ ಹಾಲು ಪೌಡರಿಂದ ನಾವು ಮನೇಲಿ ಈ ರೀತಿ ಮಾಡಿಕೊಂಡ್ರೆ ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗೆ ನಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಅಂಗನವಾಡಿಯಿಂದ ಫ್ರೀಯಾಗಿ ಹಾಲು ಪೌಡ್ರು ಸಿಗುತ್ತಲ್ವ, ಸುಮ್ಮನೆ ಅದನ್ನು ಅಲ್ಲಿ ಇಲ್ಲಿ ಬಿಸಾಕಿ ಹಾಳು ಮಾಡೋದ್ರ ಬದಲು ಈ ರೀತಿ ಇದರಲ್ಲಿ ಇನ್ನೂ ಹಲವಾರು ರೀತಿಯ ರೆಸಿಪಿಗಳನ್ನ ಟ್ರೈ ಮಾಡ್ಬೋದು. ಆದರೆ ನಾನಿವತ್ತು ಈ ಪೌಡ್ರನ್ನ ಯೂಸ್ ಮಾಡಿಕೊಂಡು ಹೇಗೆ ಪನ್ನೀರನ್ನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕಾಯಲಿಕ್ಕೆ ಇಟ್ಕೊಳ್ಳೋಣ. ನಿಮಗೆ ಜಾಸ್ತಿ ಪನ್ನೀರ್ ಬೇಕನ್ಸಿದ್ರೆ ಸ್ವಲ್ಪ ಜಾಸ್ತಿ ನೀರನ್ನು ಇಟ್ಕೊಳ್ಳಿ, ಅಥವಾ ಸ್ವಲ್ಪ ಬೇಕನ್ಸಿದ್ರೆ ಸ್ವಲ್ಪ ನೀರನ್ನು ಇಟ್ಕೊಳ್ಳಿ. ನೀರು ಜಾಸ್ತಿ ಕಾಯೋ ತನಕ ವೆಯ್ಟ್ ಮಾಡಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕು. ಸ್ವಲ್ಪ ಹಾಗೆ ಉಗುರು ಬೆಚ್ಚಗಾಗಿರುವಂಥ ನೀರಿಗೆ ನಮಗೆ ಹಾಲಿನ ಕನ್ಸಿಸ್ಟೆನ್ಸಿ ಹೇಗಿರುತ್ತೆ ಅಂತ ಗೊತ್ತಲ್ವಾ, ಆ ರೇಂಜ್ಗೆ ಹಾಲಿನ ಪೌಡ್ರನ್ನ ಹಾಕ್ಕೊಂಡು ಈ ರೀತಿ ಒಂದು ಗಂಟುಗಳೇನು ಇಲ್ಲದೆ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ನೀರನ್ನು ತುಂಬ ಕಾಯಿಸ್ಬಿಟ್ರೆ ಅದು ಗಂಟುಗಳಾಗ್ಬಿಡುತ್ತೆ. ಹಾಗಾಗಿ ಉಗುರು ಬೆಚ್ಚಗಿನ ನೀರಾದರೆ ಸಾಕು. ನೋಡಿ, ಇವಾಗ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಇದನ್ನು ಒಂದೆರಡರಿಂದ ಮೂರು ನಿಮಿಷಗಳ ಕಾಲ ಹಾಲನ್ನು ಕುದಿಸ್ತೀವಲ್ವ, ಆ ರೀತಿ ಚೆನ್ನಾಗಿ ಕುದಿಸಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಇದು ತಳ ಹಿಡಿದ್ಬಿಡುತ್ತೆ, ಯಾಕಂದರೆ ಸ್ವಲ್ಪ ನಾನು ಜಾಸ್ತಿ ಪೌಡ್ರನ್ನ ಹಾಕ್ಬಿಟ್ಟಿದ್ದೀನಿ, ಇದು ಗಟ್ಟಿಯಾಗಿದೆ ಹಾಲು, ಆ ಥರ ಇರೋದಕ್ಕೆ ಇದು ತಳ ಹಿಡಿತಾಯಿದೆ. ನೋಡಿ, ನೀವು ಸ್ವಲ್ಪ ತೆಳುವಾಗೆ ಇಟ್ಕೊಳ್ಳಿ. ಇಲ್ಲಿ ಎರಡು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ಕುದೀತಾ ಇರುವಂಥ ಹಾಲಿಗೆನೆ ಹಿಂಡಿದ್ದೀನಿ. ನೋಡಿ, ಇದು ಇವಾಗ ಆಲ್ರೆಡಿ ಒಡೆದೋಗಿದೆ ಹಾಲು, ಸ್ವಲ್ಪ ಮೊಸರು ಥರ ಆಗಿದೆ. ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ನೀಟಾಗಿ ಹಾಲೆಲ್ಲ ಒಡೆದು ನೀರು ಬೇರೆ ಹಾಲು ಬೇರೆ ಸಪ್ರೇಟ್ ಆಗುತ್ತೆ. ಅಂದರೆ ನಾನಿಲ್ಲಿ ಜಾಸ್ತಿ ಹಾಲು ಪೌಡ್ರನ್ನ ಹಾಕಿರೋದ್ರಿಂದ ಇದು ಗಟ್ಟಿ ಮೊಸರು ಥರನೇ ಇದೆ. ನೀವು ಸ್ವಲ್ಪ ಹಾಕಿ ಮಾಡ್ಕೋತು ಅಂತಂದರೆ ಇದು ನೀರು ಬಿಟ್ಕೊಂಡಂಗೆ ಆಗುತ್ತೆ. ಆ ರೀತಿ ಆದರೆ ಸಾಕು. ನೋಡಿ, ಇದನ್ನು ಹೀಗೆ ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ತುಂಬಾ ಹಿಡಿದ್ಬಿಡುತ್ತೆ. ಈ ಥರ ಆದಮೇಲೆ ಇದನ್ನು ಮತ್ತೆ ಒಂದು ಸ್ವಲ್ಪ ಕುದಿಸ್ಬೇಕು. ಇದು ಕುದಿ ಬಂದಮೇಲೆ ಒಂದು ತೆಗ್ದು ರೆಡಿ ಮಾಡಿ ಇಟ್ಕೊಂಡಿರಿ. ಇದ್ರ ನೀರನ್ನು ಸೋರಿಸ್ಬೇಕು. ಆ ಕಾಟನ್ ಬಟ್ಟೆಲಿ ಇದು ಈ ಥರ ಕುದಿ ಬಂದಾದಮೇಲೆ ಒಂದೆರಡು ಕುದಿ ಬಂದರೆ ಸಾಕು. ನೋಡಿ, ನೀವು ಹಾಲು ಪೌಡ್ರ್ ಇಲ್ಲ ಅಂದರೂ ಸೇಮ್ ಈ ಥರನೇ ಹಾಲಲ್ಲೂ ಕೂಡ ಮಾಡ್ಕೋಬೋದು. ಆದರೆ ಹಾಲು ಪೌಡ್ರ್ ಇದೆಯಲ್ವ, ಅದನ್ನು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾನು ಈ ಥರ ಪನ್ನೀರನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ಇವಾಗ ಇದು ಸ್ಟವ್ನ ಆಫ್ ಮಾಡಾಗಿದೆ, ಈ ಥರ ಬಂದಿದೆ. ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಸೋರಿಸ್ಕೊಂಡು, ತುಂಬ ಬಿಸಿ ಇರುತ್ತೆ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ತೊಳೆಯೋ ಥರ ಮಾಡಿ ನೀಟಾಗಿ ಒಂದು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಯಾಕಂದರೆ ನಿಂಬೆಹಣ್ಣೆಲ್ಲ ಹಿಂಡಿರ್ತೀವಲ್ವ, ಅದರದ್ದು ಹುಳಿ ಅಂಶ ಎಲ್ಲ ಹೋಗಬೇಕು. ಹಾಗಾಗಿ ಇದನ್ನು ನೀಟಾಗಿ ಈ ಥರ ಚೆನ್ನಾಗಿ ತೊಳೆದಾದ್ಮೇಲೆ ಈ ಥರ ಬಟ್ಟೆ ಅಂದರೆ ನೀರು ಹಿಂಡಿದ್ರೆ ಬರಬೇಕು, ಆ ರೀತಿ ಬಟ್ಟೆ ಹಾಕಬೇಕು ಕಾಟನ್ದು. ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ನೀಟಾಗಿ ಅದನ್ನು ಮುದ್ದೆ ಥರ ಉಂಡೆಗಟ್ಟಿ ಈ ಥರ ಚೆನ್ನಾಗಿ ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಹಿಂಡಿ ಹಿಂಡಿ ನೀರನ್ನೆಲ್ಲ ಇದರಿಂದ ಹೊರ ಹಾಕಬೇಕು. ಅಷ್ಟು ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಷ್ಟಪಟ್ಟು ನೀರನ್ನು ತೆಗಿಬೇಕು. ಆವಾಗಲೇ ಪನ್ನೀರು ಸ್ಪಾಂಜಿಯಾಗಿ ನೀಟಾಗಿ ಬರೋದಕ್ಕೆ ಸಾಧ್ಯ. ನೀರೆಲ್ಲ ಇತ್ತು ಅಂದರೆ ಅದು ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೀರನ್ನೆಲ್ಲ ಈ ರೀತಿ ನೀಟಾಗಿ ನಮ್ಗೆ ಎಷ್ಟು ಸಾಧ್ಯ ಆಗುತ್ತಲ್ವ ಅಷ್ಟು ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿಯೇ ಮಾಡಿ ತೆಗಿಬೇಕು. ಸೊ ಇರೋ ನೀರೆಲ್ಲ ಈ ರೀತಿ ಡ್ರೈ ಆಗುತ್ತೆ. ಇವಾಗ ಅದನ್ನು ಒಂದು ಪ್ಲೇಟು ಅಥವಾ ಒಂದು ಬಟ್ಲು, ನಿಮಗೆ ಯಾವ ಶೇಪ್ ಬೇಕು ಅಂತೀರೋ ಆ ಶೇಪ್ಗೆ ಒಂದು ಪ್ಲೇಟ್ ಮೇಲೋ ತಟ್ಟೆ ಮೇಲೆ ಯಾವುದ್ರ ಮೇಲಾದರೂ ಇಡೀ ರೀತಿ ಬಟ್ಟೆ ಸಹಿತನೇ ಇಡಿ. ಯಾಕಂದರೆ ನೀರೆಲ್ಲ ಇದ್ದರೆ ಅದು ಚೆನ್ನಾಗಿ ಎಳ್ಕೊಳ್ಳುತ್ತೆ ಅಥವಾ ಸೋರೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇಟ್ಟು ಒಂದು ಪ್ಲೇಟ್ನ ಇಟ್ಟು ಅದ್ರ ಮೇಲೆ ಭಾರವಾಗಿರುವಂಥ ಕಲ್ಲು ಅಥವಾ ಒಂದು ನೀರು ತುಂಬಿರುವಂಥ ಪಾತ್ರೆ ಏನಾದರೂ ಸ್ವಲ್ಪ ಒಟ್ಟಿನಲ್ಲಿ ಭಾರವಾಗಿರಬೇಕು ಅಂಥದ್ದನ್ನು ಇಟ್ಟರೆ ನೋಡಿ ಇವಾಗ ನೀರೆಲ್ಲ ಸೋರೋಗಿದೆ. ಒಂದು ನಾಲ್ಕರಿಂದ ಐದು ಗಂಟೆ ಟೈಮೇ ಇಡಬೇಕಾಗುತ್ತೆ ಇದನ್ನು. ಈ ರೀತಿ ನೀರೆಲ್ಲ ಚೆನ್ನಾಗಿ ಸೋರಿ ಅದು ಈ ರೀತಿ ಪನ್ನೀರ್ ರೀತಿ ಗಟ್ಟಿಯಾಗೋದಕ್ಕೆ ನೋಡ್ತಾ ಇದ್ದೀರಲ್ವ ನೀವೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ರೀತಿ ತೂಕಾಗಿರೋದನ್ನ ಏನಾದರೂ ಇಟ್ಟರೆ ಸಾಕು, ಅದು ನೀರೆಲ್ಲ ಸೋರಿ ಚೆನ್ನಾಗಿ ರೀತಿ ಬಂದಿರುತ್ತೆ. ಸೊ ನಾನು ಅಷ್ಟು ಯೂಸ್ ಮಾಡಿ ಮಾಡಿರುವಂಥದ್ರಿಂದ ಇಷ್ಟು ಪನ್ನೀರ್ ಬಂದಿದೆ. ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಇನ್ನೂ ಜಾಸ್ತಿ ನೀರನ್ನು ಇಟ್ಕೊಂಡು ಮಾಡಿದ್ರೆ ಇನ್ನೂ ಜಾಸ್ತಿ ಕೂಡ ಬರುತ್ತೆ. ನೋಡಿ ಎಲ್ಲೂ ಕೂಡ ಇದಾಗಿಲ್ಲ, ಇಲ್ಲಿ ಸ್ವಲ್ಪ ಇದಾಗಿದೆ ಅಷ್ಟೇ. ಸೇಮ್ ನಾವು ಮಾರ್ಕೆಟಲ್ಲಿ ತರ್ತೀವಲ್ವ ಆ ರೀತಿಯೇ ಇದೆ. ಇದನ್ನು ನೀಟಾಗಿ ಈಗ ಒಂದು ಪ್ಲೇಟ್ಗೆ ಈ ರೀತಿ ಎತ್ತಿಟ್ಕೊಂಡು ಚಾಕುನಲ್ಲಿ ನಿಧಾನಕ್ಕೆ ಕಟ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕೋ ಯಾವ ಸೈಜು ಬೇಕೋ ಆ ರೀತಿ ಕಟ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಸುಲಭವಾಗಿ ಮನೆಯಲ್ಲೇ ಪನ್ನೀರು ರೆಡಿ ಆಯಿತು ಅಂತ. ಇದಂತೂ ತುಂಬ ಚೆನ್ನಾಗೇ ಬಂದಿತ್ತು. ಅದು ಅಲ್ಲದೆ ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ, ಖುಷಿ ಕೂಡ ಅನಿಸುತ್ತೆ. ಈ ರೀತಿ ನಾವು ಮನೆಯಲ್ಲೇ ಟ್ರೈ ಮಾಡಿಕೊಂಡ್ರೆ ನಮಗೂ ಒಂಥರ ಖುಷಿ ಅನಿಸುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಇದನ್ನು ಮಾಡಿಕೊಂಡು ಫ್ರಿಜ್ಜಲ್ಲಿ ಕೂಡ ನಾವು ಸ್ಟೋರ್ ಮಾಡಿ ತುಂಬ ದಿನಗಳವರೆಗೂ ಇಟ್ಕೋಬೋದು. ಇದರಲ್ಲಿ ಹಲವಾರು ರೀತಿ ರೆಸಿಪೀಸ್ನು ಕೂಡ ಟ್ರೈ ಮಾಡ್ಬೋದು ಪನ್ನೀರ್ ಇದ್ದರೆ. ನೀವೇ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಏನು ಸಖತ್ತಾಗಿ ಬಂದಿದೆ ಅಂತ ಹೇಳಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ನಾವು ಹೊರಗಡೆ ಎಲ್ಲ ತಂದು ತಿನ್ನೋದಕ್ಕಿಂತ ಅಷ್ಟೊಂದು ಕಾಸ್ಟ್ಲಿ ಕೂಡ ಇರುತ್ತೆ. ನಾವು ಮನೆಯಲ್ಲೇ ಒಂದು ರೂಪಾಯಿನೂ ಕೂಡ ಖರ್ಚು ಮಾಡದೆ ಈಸಿಯಾಗಿ ಪನ್ನೀರನ್ನ ಮಾಡ್ಕೋಬೋದು. ನಿಮಗೆ ಎಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.